ಓಂ ಸದ್ಗುರುವೇ ನಮಃ. ಜಂಗ್ ಹತ್ಯಾವ ಬಾಯಿಗೆಲ್ಲ, ಅವು ನಾಮಸ್ಮರಣೆ ಮಾಡ್ಲಿಕ್ಕೆ ಜಾಗ ಇಲ್ಲ. ಓಂ ಸದ್ಗುರುವೇ ನಮಃ. ಸಂಕಟ ಬರೋದಿದು ಒಂದೇ ನಿಮಗೆ, ಮತ್ತೆ ಬಾಕಿದ ಯಾವನೂ ಬರಂಗಿಲ್ಲ ಈಗ. ಅನ್ರಿ, ತೊಗೊಂಡು ಹೋಗ್ಲಿಕ್ಕೆ ಬರ್ತೈತಿ ಸಂಕಟ, ಬರ್ತೈತಿಲ್ಲ ತೊಗೊಂಡು ಹೋಗ್ಲಿಕ್ಕೆ? ಹಾಂ, ತೊಗೊಂಡು ಹೋರಿ. ಓಂ ಸದ್ಗುರುವೇ ನಮಃ.
ಓಂ ಸದ್ಗುರುವೇ ನಮಃ.
ಓಂ ಸದ್ಗುರುವೇ ನಮಃ.
ಓಂ ಸದ್ಗುರುವೇ ನಮಃ.
ಸಾಂಬಜನಂ ಪಾರ್ವತೇಶ್ವರ ಮಹಾದೇವ್.
ಪಾರ್ವತೇ
ಶ್ರೀ ಗುರು ಹಠಯೋಗಿ ರೇವಣಸಿದ್ದೇಶ್ವರನ ಸ್ಮರಿಸುತ್ತಾ ಜಗದಾದಿ ಜಗನ್ಮಾತೆ ಪಾದದಿಂದ ಅನಂತ ಭಕ್ತಿ ನಮನಗಳನ್ನು ಸಲ್ಲಿಸುತ್ತಾ ಈ ನಾಡಿನಲ್ಲಿ ಪ್ರಖ್ಯಾತಿಯನ್ನು ಪಡೆದ, ಅಂದರೆ ಎಲ್ಲ ದೃಷ್ಟಿಯಿಂದ, ಒಂದೇ ದೃಷ್ಟಿಯಿಂದ ಹೇಳಕ್ಕಾಗಲ್ಲ. ಹೊನ್ನಿಲಿಂಗ ಮುತ್ಯವರ ತಂದ್ರೆ ಇವತ್ತು ಕಾಮಧೇನು ಕಲ್ಪವೃಕ್ಷ, ಬೇಡಿದವರಿಗೆ ಬೇಡಿ ತಂದು ನೀಡ್ತಕ್ಕಂಥ ಇದು ಸ್ಥಾನ ಐತಿ. ಭಾಳ ಮಂದಿ ಗೊತ್ತಿದೋ ಗೊತ್ತಿಲ್ಲ, ನನಗೆ ಮಾತ್ರ ಗೊತ್ತೈತಿ. ನಾ ಎಂದ್ ಇಲ್ಲಿಗೆ ಬಂದೀನಿ, ನನಗೇನೂ ಕಮ್ಮಿಲ್ಲ. ಮತ್ತೊಬ್ರದನ್ನ ಹೇಳಂಗಿಲ್ಲ, ನಾನೇ ಸ್ವತಃ ನನಗೆ ಅನುಭವ ಐತಿ. ಇವತ್ತು ನನಗೇನೂ ಕಮ್ಮಿಲ್ಲ. ಅದನ್ನೇ ತಿಳಿದು ಇವತ್ತು ನಮ್ಮ ಮಠದಾಗಿಂದ ಎಲ್ಲ ಹೆಣ್ಮಕ್ಳು ಸೇವೆ ಮಾಡ್ಲಿಕ್ಕೆ ಬಂದಾರ. ಈ ಸ್ವಾಗತ ಗೀತೆ, ಪ್ರಾರ್ಥನಾ ಗೀತೆ ಆಡ್ತಕ್ಕಂಥ ಸೋದರಿಯರೆಲ್ಲ ನಮ್ಮ ಮಠದವ್ರು ಅದಾರ. ಅವರೆಲ್ಲ ದಾಸೋಗ ಮನೆ ಮನೆ ಹೆಣ್ಮಕ್ಳು ಅದಾರ. ಅವರು ಸಹಿತ ಆ ಪವಿತ್ರವಾದಂಥ ಜಾಗ ನಾವು ಕೂಡ ಬರ್ತೇವು ಅಂತಕ್ಕಂತಹ ಒಂದು ಭಾವದಿಂದ ಬಂದು ಇವತ್ತು ಎಲ್ಲರೂ ಸೇವಾಕ್ ನಿಂತಾರೆ. ಅಂಥ ಒಂದು ಚೈತನ್ಯ ಮೂರ್ತಿ ಜಾಗಕ್ಕೆ ನಾನು ಭಕ್ತಿ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತ ನಿರಾಕಾರ ಬ್ರಹ್ಮನಿಗೆ ಏನೂ ಆಗಲ್ಲ, ನಿರಾಕಾರ ಪರಮಾತ್ಮನಿಂದ ಏನೂ ನೀಗಲ್ಲ. ಅದಕ್ಕೆ ಸಾಕಾರ ಮೂರ್ತಿ, ಆಕಾರ ಇದ್ದು ನಿರಾಕಾರವಾಗಿರ್ತಕ್ಕಂಥ ಪರಮ ಪಾವನ ಮೂರ್ತಿ ಯಾರಾದರೂ ಇದ್ರೆ ಅದು ನಮ್ಮ ಬಸವರಾಜೇಂದ್ರ ಮೂರ್ತಿಗಳು. ನಡೆದಾಡುವ ಸಾಕ್ಷಾತ್ ದೇವರ. ಯಾವತ್ತು ನುಡಿ ಭಗವಂತಂದು, ನಡಿ ಭಗವಂತಂದು, ಊಟ ಭಗವಂತಂದು, ಎಲ್ಲಾನು ಭಗವಂತ ಮಯದಿಂದ ನಡ್ತಕ್ಕಂಥ ಇವತ್ತು ಯಾರಾದರೂ ಜಗತ್ತದೊಳಗ ದೇವ್ರು ಅನ್ಸ್ಕೋತಾರತ್ತಂದ್ರೆ ಅವ್ರು ನಮ್ಮ ಬಸವರಾಜ ಮುತ್ಯಾಗೊಳ್ತೀವತ್ತ.
ಇವತ್ತು ಈ ಚೈತನ್ಯ ಏನೈತಿ ಇಲ್ಲಿದು, ಈ ಚೈತನ್ಯ ಜಾಗೃತವಾಗಿ ಇರ್ಬೇಕಾದ್ರೆ ಹೊನ್ನಲಿಂಗ ಮುತ್ಯಾವ್ರದು, ನಮ್ಮ ಪರಮ ಪೂಜ್ಯ ಬಸವರಾಜ ಮುತ್ಯಾವ್ರದು. ಅವ್ರು ಇಲ್ಲಿ ಬರ್ಲಿಕ್ಕಿಲ್ಲ ಇಲ್ಲಿ ದಿವಸ, ಆದರೂ ಅವರ ಚೈತನ್ಯ ಈ ಗುಡಿಯೊಳಗ ಸಾಕ್ಷಾತ್ ಅದ. ಇದು ಪರಮ ಸಾಕ್ಷಿ, ಶ್ರುತಿ ಸಾಕ್ಷಿ ಮಣ್ಣ ಹೇಳ್ತಾ ಇದ್ದೇನೆ. ಅದಕ್ಕೆ ಹೇಳ್ತಾರೆ, ಹಿರಿಯರ್ ಇಲ್ಲದ ಮನಿ ಇಲ್ಲತ್ತ, ಗುರು ಇಲ್ಲದ ಮಠ ಇಲ್ಲತ್ತ. ಅದಕ್ಕೆ ಮಠಕ್ಕೆ ಗುರು ಬೇಕು, ಮನಿಗೆ ಹಿರಿಯರ್ ಬೇಕು ಅಂದ್ರೆ ಅದು ಚಂದ ಕಾಣಿಸ್ತೈತಿ. ಅದಕ್ಕೆ ನೀರಿಗೆ ನೈಲಿಗೆ ಸಿಂಗಾರ, ಗಗನಕ್ಕೆ ಚಂದ್ರಮನೆ ಸಿಂಗಾರ, ಸಮುದ್ರಕ್ಕೆ ನೆರೆ ತೆರೆಗಳೇ ಸಿಂಗಾರ, ಈ ಹೊನ್ನಲಿಂಗ ಮುತ್ಯವರ ಜಾಗಿಗೆ ನಮ್ಮ ಬಸವರಾಜರೇ ಶೃಂಗಾರ. ಅಂತ ಒಂದು ಪುಣ್ಯಮಯ ಒಂದು ಘಟ ಅದಿದು. ಈ ಘಟನ ಭಾಸ ತಂದು ಹೊನ್ನಲಿಂಗ ಮುತ್ತೆಯವರು ಒಂದು ಸ್ಥಾನಕ್ಕೆ ಇವ್ರನ್ನ ಇದು ಮಾಡ್ಬೇಕಂತೇಳಿ ಒಳಗೊಳಗೆ ಒಳಗೊಳಗೆ ನಾ ವಿಚಾರ ಮಾಡ್ತಿದ್ದ. ಒಟ್ಟಿ ಅದಕ್ಕೆ ಏನು ಆಗ್ಲಕತ್ತಿತ್ತು, ಏನೋ ಒಂದು ಆಟ ಬರ್ತಿತ್ತು. ಆದ್ರೂ ಸಹಿತ ಹೊನ್ನಲಿಂಗ ಮುತ್ಯ ನನಗೆ ಬಿಡ್ಲಾಕ್ ತಯಾರಿಲ್ಲ. ನನಗೆ ಗೊತ್ತೈತಿ ಹೊನ್ನಲಿಂಗ ಮುತ್ಯ ನನಗೆ ಬಿಟ್ಟೇ ಇಲ್ಲ. ಏ ನೀ ಬಾ, ನೀ ಬಾ, ಎಲ್ಲ ಸುದ್ದಾತ್, ನೀ ಬಾ, ಎಲ್ಲ ಸುದ್ದಾತತ್ತ. ಇವತ್ತು ಸಹಿತ ಆ ನಿರಾಕಾರ ಪರಮಾತ್ಮ ಒಳಗಿಂದ ಒಳಗ ನನಗ ತಿಕ್ಕಿ ತಂದಿತ್ತ. ಹಿಂದೊಂದು ಕಾಲಕ್ಕೆ ದೊಡ್ಡಪ್ಪವರು ಯಾರಂದ್ರೆ ಸಿದ್ದಾರಾಮ ಮುತ್ತೆಯವರು, ಇವ್ರಿಗೆ ನನಗೆ ಒಂದು ಕೋಲೆ ಕೀಲಿ ಹಾಕಿರು ಹೊರಗೆ ಹಾಕಿ, ಮಕ್ಕಳೇ ಇಬ್ಬರು ಒಳಗೆ ಕೂತು ಜಗತ್ತಿನ ವಿಚಾರ ಮಾಡ್ರಿ, ಮಠಗಳು 360 ಮಠ ನಾ ಮಾಡಿ ಒಗದೀನಿ, ನೀವು ಮಠ ಮಾಡಬೇಡ್ರಿ, ಗುಡಿ ಕಟ್ಟಬೇಡ್ರಿ, ಜಗತ್ತಿನ ಉದ್ಧಾರ ಸಲುವಾಗಿ ನೀವು ವಿಚಾರ ಮಾಡ್ರಿ ಅಂತೇಳಿ ಕೋಲೆ ಹಾಕಿರು. ಇವತ್ತು ನೀವು ತಡವಳದ ಗ್ರಾಮದ ಎಲ್ಲ ಭಕ್ತಾದಿಗಳು ಏನು ಮಾಡ್ರಿ, ಒಂದೇ ಒಂದೇ ಟ್ರ್ಯಾಕ್ಟರ್ ಮ್ಯಾಗ ಕುಂಡ್ರಿಸಿ ಮರಣ ಮಾಡ್ತೀವಿ. ಇದನ್ನೂ ಒಂದು ವಿಶೇಷ ಅನಿಸ್ತು ನನಗೆ. ಇಬ್ಬರಿಗೆ ಕೂಡ್ಸಿರಿ, ಅವತ್ತ ಕೂಡಿದವರು ಇವತ್ತು ಕೂಡಿ ಮೆರವಣಿಗೆ ತಕ್ಕೊಂಡು ಹೋಗ್ಬೋದು. ನನಗೂ ಬಹಳ ಸಂತೋಷ ಅನಿಸ್ತು. ಇಂಥ ಪವಿತ್ರವಾದಂಥ ಜಾಗತಿ ಯಾವುದು ಅಂತಂದ್ರೆ ಹೊನ್ನಲಿಂಗ ಮುತ್ಯರು ಜಗತ್ತಿನೊಳಗೆ ಮೀರಿ ಇರ್ತಕ್ಕಂತಹ ಒಣ ಗಿಡ ಚಿಗಿಸ್ಯಾನ ಲೆಕ್ಕ ಹಾಕ್ರಿ ಅಂತ ಹಗರ ಮತ್ತೆ ಅಲ್ಲ. ನೀವು ಏನೋ ಅವಂಗಡ ಈ ಮಠದೊಳಗೆ ಏನಾದರೂ ಹುಡುಗಟ್ಟಿಗೆ ಏನಾದರೂ ಕುಹಕ ಬುದ್ಧಿ ಏನಾದರೂ ಈ ಮಠದ ತೋರಿಸಿದ್ರೆ ಅವ ಬಿಡಂಗಿಲ್ಲ. ವರ್ಷ ತುಂಬುದ್ರಾಗ ಏನೇನು ಆಗ್ಬೇಕು ಅವ್ರಿಗೆ ಆಗಿ ಹೋಗ್ತೈತೆ. ಇಂಥ ಒಂದು ಶಕ್ತಿಯುತ ಶಾಪಾನುಗ್ರಸ್ತವ ಮುತ್ಯ ಇದ್ದ ಅಂಥ ಮುತ್ಯ ನಿಮ್ಮ ಊರಾಗ ಅದಾನ. ಈ ಮುತ್ಯಂದಿಂದೇ ಮಹಾತ್ಮರು ಈ ಊರಿಗೆ ಬರ್ಲಿಕ್ಕೆ ನೋಡ್ತಾರೆ ನೋಡ್ರಿ. ಎಲ್ಲರೂ ಜಗದ್ಗಳು ಸಹಿತ ಕರೆನಗಿಜಿಗೆ ಓಡಿ ಬರ್ತಾರೆ. ನಾವು ಬಂದೀವಿ, ನಮಗೂ ಯಾರು ಕರೆದಿಲ್ಲ. ಬಂದು ಪಂಚವಟಿಯಾಗಿ ಎಸೋ ದಿನ ಸತ್ಸಂಗ ಮಾಡ್ದೆ, ಅದಕ್ಕೆ ಅಡ್ಡ ಬತ್ತು ಇರಲಿ, ಮುಂದೊಂದು ಕಾಲಕ್ಕೆ ಸತ್ಸಂಗ ನಡೀತದ ಅನಿಸ್ತೈತಿ. ಅಂಥ ಒಂದು ಪವಿತ್ರ ಪುಣ್ಯಭೂಮಿ ತಡವಳದಾಗ ಅದಾವ. ಆದ್ರೆ ನೀವೆಲ್ಲ ನೀವು ವಿಚಾರ ಮಾಡಿರಲ್ಲ ಗೊತ್ತಿಲ್ಲ, ಆದ್ರೆ ಅಪ್ಪವ್ರು ನಾವು ಕೂಡಿ ವಿಚಾರ ಮಾಡಿದೀವಪ್ಪ ಅಂದ್ರೆ ಬಹಳ ಪುಣ್ಯಭೂಮಿ ಅದ. ಈ ಪುಣ್ಯಭೂಮಿಗೆ ನಾವು ಸೇವಾ ಮಾಡೋಣ ಅಂದ್ರೆ ಈ ಸೂತ್ರ ಹಿಡ್ಕೊಂಡು ಜಗತ್ತಿನ ಕಲ್ಯಾಣ ಮಾಡೋದು ವಿಚಾರ ನಮಗದ. ಖರೆ ಈ ಜಾಗ ನಮಗೆ ಬೇಕಾಗಿಲ್ಲ.
ಪಂಚವಟಿ ಒಳಗೆ ನಾ ಬಂದು ಗುಡಿ ಕಟ್ಲಕತ್ತೀನಿ. ನನಗೆ ಎಷ್ಟು ಮಂದಿ ಅನ್ಬೇಕು, ಇದೇ ಊರನ್ನವರೇ ಸಂತೋಷ ಪಡ್ಬೇಕಿಲ್ಲ ಗುಡಿ ಕಟ್ಲಕತ್ತಾರ ಅಂದ್ರೆ. ನಿಮ್ಮ ಹೆಸರಿಲ್ಲ ಯಾಕೆ ಮಾಡ್ತೀರತ್ತ, ನಿಮ್ಮ ಹೆಸರಿಲ್ಲ ಯಾಕೆ ಮಾಡ್ತೀರತ್ತ, ನೀವೆಲ್ಲ ಸೇವಾ ಮಾಡ್ತೀರಿಲ್ಲಿ, ಎಲ್ಲರ ಹೆಸರಿಲ್ಲೇವ. ನಾನು ಒಬ್ಬ ಹಾಗೆ ಏನೋ ಪವಿತ್ರವಾದಂಥ ಪುಣ್ಯಭೂಮಿ ಐತಿ, ಗುಡಿ ಕಟ್ಟಿ ಜಾಗ ಭಿನ್ನ ಆಗಬಾರ್ದು, ಆ ಶಕ್ತಿ ಉಳ್ಕೊಳ್ಳಿ ಪರಂಪರಾ ಅಂತೇಳಿ ನಾ ಗುಡಿ ಕಟ್ಲಕತ್ತೀನಿ. ವಿನ ಅಲ್ಲಿ ಬಂದು ಏನೋ ಮಾಲಕ ಆಗ್ಬೇಕಂತೇಳಿ ನನ್ನ ವಿಚಾರ ಇಲ್ಲ. ಅದೇನೋ ಪರಮಾತ್ಮ ಸಂಕಲ್ಪ ಐತೆ ಅಂತಂದು ನಾ ಮಾಡ್ಲಕತ್ತೀನಿ. ಮಾಲಕರು ಯಾರು ಯಾಗ್ರಿ ಗುಡಿ ನಾ ಕಟ್ಲಕತ್ತೀನಿ ಅಂತ ಹೇಳ್ದನ. ಹಾಂ, ಯಾರು ಮಾಲಕರು ಯಾರು, ಇದಕ್ಕೇನದ ನಮಗೇನದ? ಹಾಂ, ಸಿದ್ದರಾಮಯ್ಯ ಎಟ್ಟು ಮಾಡ್ಯಾನ ನಮ್ಮ ಸಲುವಾಗಿ 360 ಮಠಗಳು ಮಾಡಿ ಹೋಗದಾನ. ಯಾವ ಮಠದಾಗ ಹೋದರು ದಾಸೋಗ ಐತಿ, ಎಲ್ಲ ಐತಿ. ಹಾಂ, ಸಾಕಷ್ಟು ಮಠಗಳದಾವ. ಮೊನ್ನೆ ನಮ್ಮ ಕೃಷ್ಣಾ ನದಿ ದಂಡಿಗೆ ನಮಗೊಂದು ಒಬ್ರು 4 ಮಂದಿ ಕಮಿಟಿಯವ್ರು ಬಂದಿರು. ಅಪ್ಪರ ನಿಮ್ಮ ಬಲ್ಲಿ ಯಾರು ಹಾರ ನೋಡ್ರಿ, ಒಂದು ಕಾರ್ ಐತಿ. ಅಪ್ಪರು they ಬಿಟ್ರಿ ಈಗ ಅವ್ರ ಕಾರ್ ಐತಿ, ಮೊಬೈಲ್ ಐತಿ, ಲೆಕ್ಕಪತ್ರ ಐತಿ, ರೊಕ್ಕ ಐತಿ, ಎಲ್ಲ ಸಜ್ಜೈತ್ರಿ. ಯಾರು ಇದ್ರ ಆ ಮಠಕ್ಕೆ ತಂದು ಬಿಡ್ರಿ, ಎಲ್ಲ ಅವ್ರಿಗೆ ಒಪ್ಪಿಸ್ತೇವಂದ್ರು. ಎದಕ್ಕೆ ಬರ್ತೈತಿ ಅದು? ಕಾರ್ ದಂಡಿಗೆ ಹೋಗಂಗಿಲ್ಲ, ಏನು ಮೊಬೈಲ್ ದಂಡಿಗೆ ಹೋಗಲ್ಲ, ನಮ್ಮ ಯಾನೂ ದಂಡಿಗೆ ಹೋಗಲ್ಲ. ದಂಡಿಗೆ ಯಾನ್ ಹೋಗ್ತಾವತ್ತಂದ್ರೆ ಪರಮಾತ್ಮನ ಆಶೀರ್ವಾದ ಮಾತ್ರ ದಂಡಿಗೆ ಹೋಗ್ತೈತಿ. ಯಾವಾಗ ಸಿದ್ದರಾಮಯ್ಯಗಳು ನಮಗೆ ಆಶೀರ್ವಾದ ಮಾಡಿರಲ್ಲ ಅದು ದಂಡಿಗೆ ಹೋಗ್ತೈತಿ. ಯಾವ ಮಠಗಳು ನಮ್ಮ ದಂಡಿಗೆ ಹೋಗಲ್ಲ. ಹೋಗ್ತಾವೇನ್ರಿ? ಯಾವ ಮಠಗಳು ದಂಡಿಗೆ ಹೋಗಲ್ಲ, ಏನೂ ಹೋಗಲ್ಲ. ಏನು ಸಂಗಾಟ ಒಯ್ಯಲ್ಲಿಗೆ ಆ 360 ಮಠಗಳು ಕಟ್ಟಿ ಹೋಗ್ಯ ನಾವು ಒಯ್ದಿಲ್ಲ ಸಂಗಾಟ. ಮೊನ್ನೆ ಸಿದ್ದೇಶ್ವರ ಸ್ವಾಮಿಗಳು ಆದರು ಜಗತ್ತೇ ಅವರನ್ನು ನಡೆದಾರು ದೇವರು ಅಂತ ಹೇಳಿ ಎಷ್ಟೋ ಹಗಲು ಮಕ್ಕಳು ಅವರು ಸಾವಿರಾರು ಮಠಗಳು ಒಯ್ದಾರೇನ್ರಿ? ಯಾರೂ ಒಯ್ಯಲ್ಲ. ಏನೋ ಒಂದು ತಪ್ಪು ಕಲ್ಪನಾ ಅದ, ಅದು ಬಿಡ್ರಿ. ನೀವೆಲ್ಲರೂ ಒಂದಾಗ್ರಿ, ಒಂದಾಗ್ರಿ. ಮನ್ ಜಗದ್ಗುರು ಕೇದಾರವ್ರು ಹೇಳಿದ್ರು ಒಂದಾಗ್ರಿ, ಜಾತಿ ಮತ ಭೇದ ಎಲ್ಲ ಬಿಟ್ಟು ಒಂದಾಗಿ ನೀವೆಲ್ಲ ಏನು ಮಾಡ್ರಿ, ಧಾರ್ಮಿಕ ಕಾರ್ಯಗಳನ್ನು ಮಾಡ್ರಿ. ಈ ದೇವರ ನೀವು ಈ ಭೂಮಿ ಪವಿತ್ರ ಆಗ್ತದೆ, ನೀವೆಲ್ಲ ಉದ್ಧಾರ ಆಗ್ತೀರಿ. ಅನ್ನ ನೀರ ಎಲ್ಲ ನಿಮ್ಗೆ ಸೌಖ್ಯ ಸಿಗ್ತಾವತ್ತ ಹೇಳಿ ಹೋಗ್ಯಾರಿಲ್ಲ. ನಾ ಕೇಳೀನಿ ಆನ್ಲೈನ್ ಮ್ಯಾಗ ಇದ್ದ ಅವತ್ತವ್ರು ಮಾತಾಡೋ ಮುಂದೆ. ಅಂಥ ಮಹಾತ್ಮರು, ಅಂಥ ಜಗದ್ಗುರುಗಳು ಇವತ್ತು ಬಂದು ಹೇಳ್ಯಾರ. ಅವ್ರು ಹೇಳಿದ ಪ್ರಕಾರ ನೀವೆಲ್ಲ ಒಂದಾಗ್ರಿ. ಏ ಅದು ಹೊನ್ಲಿಂಗ್ ಮುತ್ತೆ ಅವ್ರು ಬೇರೆ ಹೇಳ, ಅವ್ರು ಬೇರೆ, ಅವ್ರು ಕರ್ಜಿಗೆವ್ರಿಗೆ ಮಾಡಲಿ ಅಂದ್ರೆ ಹೆಂಗೆ ಆಗ್ತೈತಿ? ಆತೈತಿ. ಇಲ್ಲಿ ಆಗಲ್ಲ. ಏ ಅವ ಪಂಚವಟಿ ಅವ ಮಹಾರಾಜ್ ಬರ್ಲಕತ್ತಾನ ಬಿಡೋಲ್ಲ, ಅವನೇ ಮಾಡಲಿ ಬಿಡುವತ್ತಂದ್ರೆ ಆಗ್ತೈತಿ? ಆತೈತಿ ಅಂದ್ರೆ ಆಗಲ್ಲ. ಎಲ್ಲರೂ ಕೂಡಿ ಒಂದಾಗಿ ಈ ಧಾರ್ಮಿಕ ಕಾರ್ಯಗಳನ್ನ ನಾವೇನು ಮಾಡಬೇಕು, ಒಳ್ಳೇದು ಮಾಡಿ. ಇರಲಿ, ರಾಜಕೀಯ ಮಾಡ್ರಿ, ಆದ್ರೆ ಧರ್ಮ ಕಾರ್ಯ ಒಳಗೆ ರಾಜಕೀಯ ಮಾಡಬೇಡ್ರಿ. ಇಂಥ ಒಂದು ಪವಿತ್ರವಾದಂಥ ಒಂದು ಘಟ ಹತ್ತಿದು ಇವರನ್ನು ಹಿಡ್ಕೊಂಡು ಈ ಮಠದ ಉದ್ಧಾರ ಆಗಲಿ ಅಂತೇಳಿ ನಾನೇ ಮಾತು ಎತ್ತೀನಿ ಮೊದಲ. ಅದಕ್ಕೆ ಏನಂದ್ರು, ಅವ ಬಂದು ಆ ಜಾಗ ಹಿಡ್ದನ, ಇವ ಬಂದು ಈ ಜಾಗ ಹಿಡಿತಾನ ಅಂದರು. ಅರೇ ಎಂಥ ಮಾತು ನಾವು ಕಿವಿ ಕೇಳ್ತಾವ? ಕೇಳಿಲ್ಲ. ಈ ಭೂಮಿ ಪವಿತ್ರ ಐತಿ, ಈ ಭೂಮಿ ಮ್ಯಾಗ ಮಹಾನ್ ಮಹಾನ್ ತಪಸ್ಸಿಗಳು ತಪಸ್ಸು ಮಾಡಿ ಹೋಗ್ಯಾರ ಅಂತ ಹೇಳಿ ನಾವಿಲ್ಲಿ ಹಂಬಲಾಗ್ತೈತಿ. ನಮಗೆ ಏನು ಕಮ್ಮಿ ಐತಿ ಹೇರಲ್ಲ, ಹೇರಿ ಸಹಜ ವಿಚಾರ ಮಾಡಿ ಏನು ಕಮ್ಮದ. ಸರ್ವೇ ನಮಗೆಲ್ಲ ಭಗವಂತ ಕೊಟ್ಟಾನ. ನನಗೆ ಒಂದ ತಿಂಗಳು ಒಂದು ಊರ ಬಿಡ್ರಿ ಮಠ ಮಾಡ್ತೀನಿ ನಾನು.
ಒಂದೇ ತಿಂಗಳು ಹೋದ ಬಿಡ್ರಿ, ಅಲ್ಲೇ ಒಂದು ಮಠ ಆತೈತಿ ನಮ್ಮದು ಒಂದೇ ತಿಂಗಳ. ಹಂಗ ಅಲ್ಲ, ಅದಕ್ಕೆ ನೀವೆಲ್ಲರಿಗಿನ ವಿನಂತಿಯಿಂದ ಬಿಡ್ಕೋತಿ ಅಂದ್ರೆ ಈ ಜಾಗ ಪವಿತ್ರ ಉಳಿಬೇಕು, ಇವು ಜಾಗಗಳ ಚಲೋ ಉಳಿಬೇಕಂತಂದ್ರೆ ಆ ಮಹಾತ್ಮರ ನೆದರಿರ್ಬೇಕು. ಅಗಲ ಅಲ್ಲಿ ನಿರಾಕಾರ ಬ್ರಹ್ಮನ ಸೂತ್ರ ಸಗುಣ ಸಾಕಾರ ಮೂರ್ತಿ ಬಸವರಾಜ ಮುತ್ಯವರಂತ ಅದು ಒಂದು ಸೂತ್ರ ಹಿಡ್ಕೊಂಡು ಹೋದ್ರಪ್ಪ ಅಂದ್ರೆ ಕಾರ್ಯಕ್ರಮಗಳು ಚಂದ ಆತವ, ಜಾತ್ರೆನೂ ಚಂದ ಆತವ, ಮತ್ತು ಆ ಜಾಗ ಜಾಗೃತವಾಗಿರ್ತೈತಿ. ಇಲ್ಲಿ ಬಂದು ಹಣಿ ಹೊಡೆದ್ರೆ ಉದ್ಧಾರ ಆಗ್ತೇವೆ. ಬೇಡಿದಂತ ಕೊಡ್ತಕ್ಕಂಥ ಈ ಪುಣ್ಯ ಜಾಗ ಇವತ್ತ ನಂಗೆ ಸತಾ ಹೇಳ್ತೀನಿ, ನಂಗೆ ಒಬ್ರು ಕಾರ್ ಕೊಡ್ಲತ್ತಾರ, ನಂಗೆ ಕಾರ್ ಒಲ್ಲಾತಿದೆ, ಬೇಡ ನಮಗೆ ಎದಕ್ಕೆ ಹತ್ತೈತಿ, ರಗಡ್ ಕಾರ ಫೋನ್ ಮಾಡ್ರೆ ಶಿಶು ಮಕ್ಕಳು ತಂದು ನಿಂದರ್ಸ್ತಾರೆ, ಮತ್ತು ನಂದೊಂದು ಕಾರ ನನಗೊಂಡು ಯಾರ ಬೇಡ ಹತ್ತಿದ್ದ. ಆದ್ರೂ ಸಹಿತ ನಾ ಹೋದ ಸಲ ಜಾತ್ರೆ ಬಂದ್ರೆ ಈ ಸಲ ನಂಗೊಬ್ರು ಕಾರ್ ಕೊಡ್ಲಾಕ್ತಾಗ್ರ, ಮುಂದಿನ ವರ್ಷ ಹೊನ್ಲಿಂಗ್ ಮುತ್ತೆಯವ್ರ ಜಾತ್ರೆ ಹೊಸ ಕಾರ್ನ ಹೋಗೋಣ ಹೇಳ್ತಾರೆ. ಅಂದ್ರೆ ಎಷ್ಟು ಶಕ್ತಿ ಅದ ಈ ಜಾಗಿಗೆ, ನನಗೆ ಅಜಾಬ್ ಅನಿಸ್ತೈತಿ. ನಾವು ಪಂಚವಟಿನೇ ಭಾಳ ಕೊಂಡಾಡ್ತೀವಿ, ಪಂಚವಟಿ ಒಳಗೆ ಭಾಳ ತಪೋಸಿತ, ಅದಕ್ಕಿಂತಲೂ ಪವಿತ್ರವಾದಂಥ ಇದು ಜಾಗ ಐತಿ. ತಡವಳದಾಗ ನೀವೆಲ್ಲ ಹುಟ್ಟಿ ಬೆಳೆದ್ರಪ್ಪ ಅಂದ್ರೆ ನೀವೆಲ್ಲ ಪುಣ್ಯವಂತರು. ಯಾಕಂದ್ರೆ ಇಂಥ ತಪೋಭೂಮಿಯಲ್ಲಿ ನಿಮ್ಮದು ಪ್ರಪಂಚ ಆವ ಅಂದ್ರೆ ನೀವು ಎಂಥ ಪುಣ್ಯಶಾಲಿಗಳು. ನಾವು ಅಲ್ಲಿ ಬಂದು ಏನೋ ಬರ್ತೀವಿ, ಆದ್ರೆ ನೀವು ಇಲ್ಲೇ ಇರ್ತೀರಿ ಅಂದ್ರೆ ನೀವೇ ಪುಣ್ಯಶಾಲಿಗಳು. ಅದಕ್ಕೆ ಉತ್ತಮರಾಗಿರ್ಬೇಕು ಯಾವತ್ತು. ನಂದೊಂದು ವಚನ ಐತಿ ಹೇಳಿ ಮುಗಿಸ್ತೀನಿ. ನಂದು ವಚನ ಏನಪ್ಪ ಅಂತಂದ್ರೆ, ಉತ್ತಮನಾಗಿದ್ದಾಗ ಫಲಕಾರಿಯಾಗುವಿ. ದಯ ಅಂದ್ರೆ ಉಪಕಾರಿ ಇದ್ದರೆ ಅಧಿಕಾರಿ ಆಗುವಿ, ಮತ್ತು ಉಪಕಾರ ಮತ್ತು ಉತ್ತಮ ಎರಡೂ ಆದ್ರ ಆ ಭಗವಂತ ನಿಮಗೆ ಸಾಕ್ಷಿ ಆಗುವನು ಸ್ವಯಂ ಪ್ರಕಾಶ ಅಂತೇಳಿ ನಾನು ಎಲ್ಲರಿಗೂ ಹೇಳ್ಕೊತಿರ್ತೀನಿ. ನೋಡಿ, ಉತ್ತಮನಾದ ಫಲಕಾರಿ ಆಗುವಿ. ನಿಮ್ಮ ಜೀವನ ಉತ್ತಮರಾದ್ರಿ ಅಂತಂದ್ರೆ ನಿಮಗೆ ಎಲ್ಲಾ ದೃಷ್ಟಿಯಿಂದ ಫಲ ಕೊಡ್ತಾನ ಯಾರು? ಹೊನ್ಲಿಂಗ್ ಮುತ್ಯ. ಇನ್ನು ದಾನ ಮಾಡ್ಲಕತ್ತೀರಿ, ಉಪಕಾರಿ ಆಗತ್ತೆ. ಉಪಕಾರಿ ಯಾವಾಗ ಬರ್ತೈತೆ ಅಂದ್ರೆ ಯಾವಾಗ ನಮ್ಮಲ್ಲಿ ಅಂತಃಕರಣ ಬರ್ತೈತಿ ಆವಾಗ ನಮಗೆ ಉಪಕಾರ ಅಂತ ಗುಣ ಬರ್ತೈತನ. ಅಂತಃಕರಣ ಯಾವಾಗ ಬರ್ತೈತಿ ಆವಾಗ ಪರಮಾತ್ಮನ ಸ್ಥಿತಿ ನಮಗೆ ಬರ್ತೈತಿ. ಯಾವಾಗ ನಮಗೆ ಪರಮಾತ್ಮನ ಸ್ಥಿತಿ ಬರ್ತೈತಿ ಮಲಬಣ, ಆವಾಗ ನಮಗೆ ಅಧಿಕಾರ ಬರ್ತೈತಿ. ಅದಕ್ಕೆ ಅಧಿಕಾರ ಬರ್ತೈತಿ. ಯಾವಾಗ ಅಧಿಕಾರ ಬರ್ತೈತಿ ಎಲ್ಲ ನಮಗೆ ಸಿಗ್ತೈತಿ. ಯಾಕಂದ್ರೆ ಅಧಿಕಾರ ನಮಗೆ ಬತ್ತಂದ್ರೆ ಸಿಗ್ತೈತಲ್ಲ. ಇವು ಎರಡು ಇದ್ರೆ ಏನಾಗ್ತಾನ, ಭಗವಂತನೇ ನಮ್ಮ ಸಾಕ್ಷಿ ಸಾರಥಿ ಆತನಂತ. ನೋಡಿಲ್ಲ ಯಾರು ಅರ್ಜುನ ಯಾರು ಸಾರಥಿ ಆಗಿದ್ರು? ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ ಸಾರಥಿ ಆಗಿದೆ. ಹಂಗ ನಮ್ಮ ಧ್ಯೇಯಕ್ಕ ಏನೈತಿ ಸಾರಥಿ ಯಾರಾತಾರ? ನಮಗೆ ಇವು ಎರಡೂ ಗುಣ ಇದ್ದು ಅಂದ್ರೆ ಉತ್ತಮ ಗುಣ, ಉಪಕಾರಿ ಗುಣ, ಇವು ಎರಡೂ ಇದ್ರ ಆ ಭಗವಂತನೇ ನಮಗೆ ಸಾಕ್ಷಿಯಾಗಿ ನಡೀತಾನಂತೇಳಿ ಹೇಳಕ್ಕೇನೆ ಇವತ್ತಿನ ದಿವಸ ಏನು ಸಂಶಯನೇ ಇಲ್ಲ. ಅದಕ್ಕೆ ನೀವೆಲ್ಲ ಏನಾಗಬೇಕು, ಆ ಭಗವಂತ ಯಾರು ನಮ್ಮ ಹೊನ್ಲಿಂಗ್ ಮುತ್ಯಾನೇ ಯಾವಾಗಲೂ ನಮಗ ಸಾಕ್ಷಿಯಾಗಿ ನಮ್ಮ ಜೀವನ ಇಟ್ಕೊಂಡು ಹೋದ್ರೆ ಜೀವನ ಸುಖಿ ಆಗ್ತದಂತಕ್ಕಂಥ ಎರಡು ಮಾತನ್ನು ಬಹಳ ಸಮಯ ಆಗ್ಯದ. ಅಂತ ಒಂದು ಪೂಜ್ಯ ಬಸವರಾಜೇಂದ್ರ ಮುತ್ಯಗಳು ಬಂದಾರ, ಬಂದು ನಮಗೆಲ್ಲ ಒಂದು ಸಂತೋಷ ಮತ್ತು ಮೆರಗ ಜಾತ್ರೆಗೆ. ಯಾಕಂದ್ರೆ ಮಾಲಕರು ಬಂದರೆ ಅದು ಚಲೋ. ನಿಜವಾಗಿ ನಾತನ ಈ ಜಾಗಿಗೆ ಮಾಲಕರಂದ್ರೆ ಇವರೇ. ನೀವು ಮಠ ಅವ್ರಿಗೆ ಕೂಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ನಿಜವಾಗಿ ಎಲ್ಲಿದ್ರು ಇವತ್ತ ಅಚಲೇರಿಗಿದ್ರು ಹೊನ್ಲಿಂಗ ಮುತ್ತೆಯವ್ರದ ಅಧಿಕಾರ ಬಸವರಾಜ ಮುತ್ಯಾಗ, ಇಂದ ಇನ್ನು ಬಾಸಿ ಒಳಗೆ ಅಲ್ಲಿ ನಡೆದ್ರು ಇವರು ಎಲ್ಲಿ ಜಿಡ್ಗಿ ಒಳಗಿದ್ರು ಸಹಿತ ಅಧಿಕಾರ ಯಾರಿಗೆ ಅದಕ್ಕೆ ಕೇಳಿದ್ರೆ ಅದು ಬಸವರಾಜ ಮುತ್ತೆಯವ್ರಿಗೆ ಐತದ. ಯಾಕಂದ್ರೆ ಚೈತನ್ಯ ಒಳಗಿಂದೊಳಗೆ ಆ ಅಧಿಕಾರ ಪಡಿತಕ್ಕಂಥ ಅದು ಈ ಇರ್ತೈತಿ ಸೂತ್ರ, ಅದಕ್ಕೆ ಗುರು ಸೂತ್ರ ಥರ. ಇನ್ನು ದೈವಿ ಸೂತ್ರ ಅಂತಂದ್ರೆ ಅದು ಹಿಂದೆ ಪರಂಪಿತ ನಾವು ಮಾಡಿದ ಹಿರಿಯರ ಪುಣ್ಯದಿಂದ ಬರ್ತಕ್ಕಂಥ ದೈವಿ ಸೂತ್ರ ಮ್ಯಾಗ ಕೆಲವರು ಸುಖವಂತರಿರ್ತಾರೆ. ಅವ್ರು ಎಂದೂ ಮಠಕ್ಕೆ ಬರಲ್ರಿ, ಗುರುಗಳ ಕಾಲುಗಳು ಅವ್ರು ಸುಖದಾಗ ಹಾರತನ ಹಿಂದಿಂದ ಅದು ಪುಣ್ಯ ತೀರ್ಥ ಅಂದ್ರೆ ಮುಗಿದು ಹೋಗ್ತೈತಿ. ಆದ್ರೆ ಇದು ಗುರು ಸೂತ್ರ ತೀರ್ಥ, ಇದು ಎಂದೂ ಮುಗಿಯಂಗಿಲ್ಲ. ಪರಂಪರಾ ನಮ್ಮ ಮಕ್ಕಳಿಗೆ ಮರಿಮಕ್ಕಳಿಗೆ ಸಹಿತ ಇದು ಆಶೀರ್ವಾದ ಇದ್ದೇ ಇರ್ತೈತಿ. ಅದಕ್ಕೆ ನಮಗೂ ಇವರಿಗೆ ಇದ್ದಿದ್ದು ಭಾಳ ದಿನದಿಂದ ಅಪ್ಪವ್ರ ಆಶೀರ್ವಾದ ಮಾಡಿ ಬಿಟ್ಟಿದ್ದು ಆಶೀರ್ವಾದ ನಮ್ಮಿಂದ ಐತಿ ಖರೆ. ನಾವು ಇವತ್ತಿಗೂ ಸಹಿತ ಯಾವ ಮಠಗಳು ಯಾವ ಇದಕ್ಕೆ ನಾವು ಗೋಜಿಗೆ ಹೋಗಿಲ್ಲ. ಅವರಂತೂ ಮುದ್ದು ಮುಖದ ಏನೇ ಹೆಣ್ಮಕ್ಳು ಆಡಿದ್ರೆ ನನಗೆ ಭಾಳ ಸಂತೋಷ ಅನ್ಸು. ನಿಜವಾಗಿ ಮುದ್ದು ಮುಖದ ಒಬ್ಬ ಪೂಜ್ಯರು ಇವತ್ತ ಏನೂ ಇಲ್ಲ, ಅಪೇಕ್ಷೆ ಅನ್ನೋದೇ ಇಲ್ಲ ಅವ್ರಿಗೆ, ಏನೂ ಇಲ್ಲ. ಹೆಂಗೆ ಇರ್ತಾರೆ ಎತ್ಕೊಂಡವ್ರು ಕೂಸಿದ್ದಂಗೆ ಇವತ್ತ ಹೆಂಗೆ ಸಿಂಗರ್ ಮಾಡ್ತೀರಿ ಹಂಗೆ ಅಪ್ಪವ್ರ ಹಿಂಗೆ ಹಿಂಗೆ ಹಾಂ ಹಿಂಗೆ ಹಾಕೋರಿ, ಹಾಂ ಎಸ್ ಅಪ್ಪವ್ರ ಪಟ್ಟಿಗೆ ಸೂತೀರಿ ಎಸ್ ಯಾನ್ ಹೇಳ್ತೀರಿ ಅದು ಹ್ಞೂ ಕುಸುಗಳಂಗೆ ಎತ್ಕೊಂಡವ್ರು ಕುಸಿಯಿಂದ ಏನೂ ಇಲ್ಲ ಅಪ್ಪವ್ರು ಹಿಂಗೆ ಕುಂಡ್ರಿ ಆಯ್ತು ಹಂಗೆ ಕುಂಡ್ರ. ನಮ್ಮಲ್ಲಿ ಮಠದಾಗ ಬಂದ್ರೆ ಅಂದ್ರೆ ಅರಿವಿ ಪ್ರಿಯ ಏನಿರಲ್ಲ, ಏ ಪುಟ್ಟ ತೆಗಿರಿತ್ಕೊಂಡಿರ್ತಾರೆ. ಎಷ್ಟು ಒಂದು ಪ್ರೀತಿ ಎಷ್ಟು ಇತ್ತಂದ್ರೆ ಎಲ್ಲಿ ಪ್ರೇಮ ಭಾವ ಇರ್ತೈತಿ ಅಲ್ಲಿ ಭಗವಂತನ ಒಂದು ಇದು ಇರ್ತೈತಿ. ಹಂಗ ಇವತ್ತು ಪೂಜ್ಯ ಅಪ್ಪವ್ರು ಬಂದು ನಮಗೆಲ್ಲ ಭಾಳ ಸಂತೋಷ ಆಗ್ಯದ. ಇನ್ನು ಮಠದ ಪದಾಧಿಕಾರಿಗಳು ಅವರಿಗೆ ಒಂದು ಏನೋ ಸೂಚನೆ ಹೇಳ್ಬೇಕು ಅನ್ನಿಸ್ತೈತಿ. ಭಾಳ ಮುಗ್ಧರದಾರ ಇಲ್ಲಿ ಏನು ಕಮಿಟಿ ಐತಲ್ಲ, ಭಾಳ ನಾ ಹಿಂದಿನದು ಭಾಳ ಮುಗ್ಧ ಅದಾರ, ಏನೂ ತಿಳಿಯಲ್ಲ ಪಾಪ. ಯಾರು ಏನು ಹೇಳಿದ್ರು ಎಸ್ ಸಿ ಅವರು, ಇನ್ನು ಬಂದು ಮತ್ತವ್ರು ಯಾರು ಹೇಳಿದ್ರು ಅವ್ರದ್ದು ಹೂನೆ, ಮತ್ತೊಬ್ರು ಯಾರು ಬಂದು ಹೇಳಿದ್ರು ಪಾಪ ಅವ್ರಿಗೇನು ಅದ್ರಾಗ ಏನೂ ಅವರು ಏನೂ ಇಲ್ಲೇ ಅವ್ರಿಗೆ ಪಾಪ ಭಾಳ ಮುಗ್ಧರದಾರ. ಅವರು ನಮಗೆ ಕರೆದು, ನನಗೆ ಇಲ್ಲಿ ಕರೆದು ಅಂದೆ ಹೋದ ಸಲ ಮತ್ತು ಈ ಸಲ ಕರೆದು ನನಗೆ ಒಂದು ಮಾತಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಆ ಹೊನ್ಲಿಂಗ ಮುತ್ಯಾರು ಶೋ ಮಾಡ್ಲಿಕ್ಕೆ ಅನುಕೂಲ ಮಾಡಿದ ಅವರಿಗೆ ಸಹಿತ ಈ ಸಂದರ್ಭದಲ್ಲಿ ನಾನು ನಮಸ್ಕಾರವನ್ನು ಹೇಳ್ತಾ ಇದ್ದೇನೆ. ಇನ್ನು ಎಲ್ಲ ಭಕ್ತಾದಿಗಳು ಭಾಳ ಒಂದು ಮುಗ್ಧರಿದ್ದೀರಿ, ಇಲ್ಲಿ ನಿಮ್ಗೆ ಸಂಸ್ಕಾರ ಬೇಕು. ಅಪ್ಪವರು ನಾವು ಮಾತಾಡಿದೆವು, ಅಪ್ಪವ್ರು ಹೇಳಿದ್ರು ಏ ತಮ್ಮ ಹಂಗೆ ಮಾಡ್ಬೇಡ, ಈಗೇನು ಮಾಡು, ಮುಂದಿನ ಸಲ ಹೊನ್ಲಿಂಗ ಮುತ್ಯಾವ್ರ ಜಾತ್ರೆಗಿಂತ ಮೊದಲ ಒಂದು ಎಷ್ಟೇ ಮಾಡಿ ಎಷ್ಟು ದಿನ ಮಾಡ್ತೀನಿ ಮಾಡು, ಪುರಾಣ ಹಚ್ಚು. ಪುರಾಣ ಹಚ್ಚಿ ಒಳ್ಳೆಯ ಒಂದು ಒಂದು ಸಂಸ್ಕಾರದ ಒಂದು ಇದು ಈ ಮಠಕ್ಕೆ ಹಾಕಪ್ಪ, ನೀ ಹೇಳು ಅಂತ ಹೇಳಿದ್ರೆ ಅದಕ್ಕೆ ಅವ್ರು ಹೇಳಿದ ಮಾತ ನಿಮ್ಗೆ ನಾ ಹೇಳ್ತೀನಿ. ಮುಂದಿನ ಸಲ ಅಪ್ಪವ್ರು ಹೇಳ್ದಂಗೆ ನಾವು ನೀವು ಕೂಡಿ ಏನು ಮಾಡೋಣ, ಒಂದು 11 ದಿವಸ ಪುರಾಣಗಳನ್ನ ಹಚ್ಚಿ ಚೆಂದಾಗಿ ಈ ಹೊನ್ಲಿಂಗ ಮುತ್ತೆಯವ್ರದ ಒಂದು ಜಾತ್ರೆ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೆ ಆ ದೇವರು ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಕರುಣಿಸಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು. ಸಾಂಬಜನಂ ಪಾರ್ವತಿ ಶಿವಹರ ಮಹಾದೇವ.